ಜಾತಿ ಸಮೀಕ್ಷೆ ಸಂಬಂಧಪಟ್ಟಾಗೆ ಒಂದಷ್ಟು ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸಿದ್ದರಾಮಯ್ಯ ಕೈಗೆ ಸಮೀಕ್ಷೆ ಇನ್ನೂ ಸಿಕ್ಕಿಲ್ಲ, ಸಿಗೋಕ್ಕೂ ಮುಂಚೆನೆ ಅವ್ರಿಗೆ ಹೆಂಗೆ ಸಿಕ್ಬಿಡ್ತು ಎನ್ನುವಂಥದ್ದು ಪ್ರಶ್ನೆ. ಈ ಹೋರಾಟ ಮಾಡ್ತಿರುವಂಥದ್ದು ಸರಿನಾ ತಪ್ಪಾ ಎನ್ನುವಂಥದ್ದು ಪ್ರಶ್ನೆ. ಜೊತೆಗೆ ಈ ಸಮೀಕ್ಷೆ ಮಾಡಿರುವಂಥದ್ದು ಸರಿನಾ ಎನ್ನುವಂಥದ್ದು ತ ಸರಿ ತಪ್ಪುಗಳ ವಿಚಾರದಲ್ಲೂ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಸರ್, ಆಡಿ ಇವತ್ತು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಮೀಕ್ಷೆ ಇದು ಸಮಿ ಸರಿ ಮಾಡೇ ಮಾಡ್ತಾರೆ.
ಹ್ಮ್
ಆ್ಯಕ್ಚುಲಿ ಇನ್ನೂ ಸಮೀಕ್ಷೆ ರಿಪೋರ್ಟೇ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬ್ರ ಕೈಯಲ್ಲಿ ಸೇರಿಲ್ಲ. ಸೊ ಆಡೇ ಕೆಲವು ಸಂಘಟನೆಗಳೆಲ್ಲ ಏನಾಗಿದ್ದಾರೆ ಅಂದ್ಬಿಟ್ಟು ಅವರು ವಿರೋಧ ವ್ಯಕ್ತಪಡ್ತಾ ಇದ್ದಾರೆ.
ಹ್ಮ್
ಹಂಡ್ರೆಡ್ ಪರ್ಸೆಂಟು ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಏನು ಇವತ್ತು ಏನು Kantharaj ಅವರ ಆಯೋಗ ಏನಿದೆ ಹಂಡ್ರೆಡ್ ಪರ್ಸೆಂಟು ಅವರು ಈ ಸಲ ಜಾರಿ ಮಾಡೇ ಮಾಡ್ತಾರೆ ಅಂತ ಈ ಸಂದರ್ಭ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು. ಇನ್ನು ಕೈಗೆ ಸಿಗದಿದ್ದ ಮುಂಚೆ ಹೋರಾಟ ಮಾಡುವಂಥದ್ದು ಎಷ್ಟು ಸರಿ ಅಂತ?
ಏನು ಮಾಡ್ತೀರಾ, ಕುತಂತ್ರಗಳು, ರಾಜಕೀಯ ಕುತಂತ್ರಗಳು ಇದ್ದೇ ಇರ್ತಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ಅವ್ರನ್ನ ಒಂದು ಅವರ ಹೆಸರನ್ನ ಹಾಳು ಮಾಡೋಕ್ಕೋಸ್ಕರ ಇವೆಲ್ಲ ಮಾಡ್ತಾರೆ.
ತುಳಿಬೇಕು. ಹೌದು
ಕೆಲವು ಪಕ್ಷಗಳು ಎಲ್ಲ ಪಕ್ಷ ಬೇರೆ ಬೇರೆ ಪಕ್ಷದವ್ರು ಹಾಳು ಮಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಆದ್ದರಿಂದ ಇವತ್ತು ಏನೇ ಹೋರಾಟಗಳು ಮಾಡಿದ್ರು ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಒಂದು ಆದೇಶ ಮಾಡೇ ಮಾಡ್ತಾರೆ. ನಮ್ಮ ಏನು ಇವತ್ತು ಅಹಿಂದ ವರ್ಗದವರಿಗೆ ಸಿಗುವಂತಹ ಏನು ಜನಗಣತಿ, ಯಾಕೆಂದರೆ ಈ ಜನಗಣತಿ ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಆಗಿರೋಂಥ ಜನಗಣತಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿರೋ ಇಪ್ಪತ್ತೈದು ತನಕ ಇವತ್ತು ಜನಗಣತಿ ಮಾಡಿಲ್ಲ.
ಹೌದು ಹೌದು.
ಆದ ಕಾರಣ ಇವತ್ತು ನಾವು ಲೋಕಲ್ ಬಾಡಿ ಎಲೆಕ್ಷನ್ಗಳು ಮಾಡಿಲ್ಲ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡಿಲ್ಲ, ತಾಲೂಕು ಪಂಚಾಯತ್ ಎಲೆಕ್ಷನ್ ಮಾಡಿಲ್ಲ, ಪಾಲಿಕೆ ಎಲೆಕ್ಷನ್ಗಳು ಮಾಡಿಲ್ಲ.
ಪಾಲಿಕೆ ಎಲೆಕ್ಷನ್
ಆಮೇಲೆ ಎಮ್ ಎಲ್ ಎಗಳು ಎಂ ಪಿಗಳ ಎಲೆಕ್ಷನು ಎರಡು ಸಾವಿರದ ಹನ್ನೊಂದರದ್ದು ಏನು ಜನಗಣತಿ ಇದೆ ಅದೇ ಜನಗಣತಿಯಲ್ಲಿ ಇವತ್ತು ಇವತ್ತು ಈಗ ತನಕ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾವು ನಾವು ಸುಧಾ ಒಂದು ವೈಯಕ್ತಿಕವಾಗಿ ಒಂದು ನಾನೊಂದು ಕಾಂಗ್ರೆಸ್ ಪಕ್ಷದ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೇಳ್ಕೊಳ್ಳೋದು, ನಾನು ಸಿದ್ದರಾಮಯ್ಯ ಸಾಹೇಬ್ ಕೇಳ್ಕೊಳ್ಳೋದಂದರೆ ಖಂಡಿತವಾಗ್ಲೂ ಜನಗಣತಿ ಮಾಡೇ ಮಾಡ್ತಾರೆ. ಆ ನಂಬಿಕೆ ವಿಶ್ವಾಸ ನಮ್ಮಲ್ಲಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದು ಅಪ್ರೂವಲ್ ಆಗುತ್ತೆ ಎನ್ನುವಂಥದ್ದು ನಮ್ಗೆ.
ಹಂಡ್ರೆಡ್ ಒನ್ ಪರ್ಸೆಂಟ್ ಅಪ್ರೂವಲ್ ಆಗುತ್ತೆ ಸರ್.
ಅಪ್ರೂವಲ್ ಆದರೂ ಕೂಡ ಅದು ಸರಿ ತಪ್ಪುಗಳಿದ್ರೆ ಸರಿಪಡಿಸ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ. ಆವಾಗ ಬೇಕಾದ್ರೆ ಹೋರಾಟ ಮಾಡ್ಬೋದು.
ಹೋರಾಟ ಮಾಡೋಣ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.